ಅಭಿಮಾನಿಗಳಿಗೆ ಕಾಲ್ ಮಾಡಿ ಹೇಳ್ತಾರಂತೆ, ಅವಳು ಯಾವಳೋ ನಿಮ್ ಬಾಸ್ ಬಗ್ಗೆ ಮಾತಾಡ್ತಾ ಇದ್ದಾಳಲ್ವಾ, ಅವಳು ಎಂತವಳು ಅನ್ನೋದು ನಿಮಗ್ ಗೊತ್ತಿದ್ಯಾ? ಅವಳ ಬ್ಯಾಕ್ ಗ್ರೌಂಡ್ ಏನನ್ನೋದು ನಿಮಗ್ ಗೊತ್ತಿದ್ಯಾ? ಅವಳು ಎಂತ ಹೆಂಗಸ್ ಅನ್ನೋದು ಗೊತ್ತಿದ್ಯಾ? ಅವಳ ಹಿಸ್ಟ್ರಿ ಗೊತ್ತಿಲ್ದಿರ ನೀವೆಲ್ಲರೂ ಅವಳಿಗೆ ಸಪೋರ್ಟ್ ಮಾಡ್ತಾ ಇದಿರಲ್ವಾ ಅಂತ ಹೇಳಿ ದರ್ಶನ್ ಅಭಿಮಾನಿಗಳಿಗೆ ಕಾಲ್ ಮಾಡಿ ಹೇಳ್ತಾ ಇದಾರಂತೆ. ಯಾವ ಒಬ್ಬ ಗಾಂಡು ಗಾಂಡು ಲೋಫರ್ ನನ್ ಮಗ, ಒಬ್ಬನ್ ಹುಟ್ಟಿರೋ ಅಂತ ಅಪ್ಪನ್ ಮಗ ಅಲ್ಲ ಅವನು. ನನ್ನ ಒಂದು ಎಡಿಟ್ ಮಾಡಿ ಯಾವ್ಯಾವ ತರ ವಾಯ್ಸ್ ಬೇಕೋ, ದುಡ್ಡು ಕೊಟ್ರೆ ಬರ್ತೀನಿ, ಮತ್ತೊಂದು ಮತ್ತೊಂದು ಏನೇನೋ ಎಡಿಟ್ ಮಾಡಾಕಿ ವೈರಲ್ ಮಾಡ್ದ. ಏನಕ್ಕೆ ವೈರಲ್ ಮಾಡ್ದ? Ajith, the great popular anchor, Suvarna News Ajith ಅವ್ರ ಬಗ್ಗೆ ಮಾತಾಡಿದ ತಕ್ಷಣ ಇದನ್ನ ಹಾಕಿ ಅಂತ ಹೇಳಿ ಮಾಡ್ದ. ಯಾಕಂದ್ರೆ ಪಕ್ಕದಲ್ಲಿರೋ ಹೆಂಡ್ತಿನ್ ಕೂಡ ವಿಡಿಯೋ ಮಾಡಿ ಹಾಕುವಂತ ಲೋಫರ್ ಸೂಳೆ ಮಗ ಅವರು, ಆಯ್ತಾ? ಅದನ್ನ ಶೇರ್ ಮಾಡುವಂತ ಗಾಂಡುಗಳು ಶೇರ್ ಮಾಡಿ ಶೇರ್ ಮಾಡಿ, ಇವಳು ಸತಿ ಸಾವಿತ್ರಿ, ಇವಳು ಸತಿ ಸಾವಿತ್ರಿ ದರ್ಶನ್ ಬಗ್ಗೆ ಮಾತಾಡ್ತಾಳೆ, ಸೌಜನ್ಯ ಬಗ್ಗೆ ಮಾತಾಡ್ತಾರೆ ಅಂತ ಹೇಳುವಂತ ಬೋಳಿ ಮಕ್ಕಳು ಯಾರೆಲ್ಲ ಶೇರ್ ಮಾಡ್ಕೊಂಡು ನನ್ನ ಬಗ್ಗೆ ಅಪಪ್ರಚಾರ ಮಾಡ್ಕೊಂಡು ಕೆಟ್ಟ ಕೆಟ್ಟ ಕಮೆಂಟ್ ಹಾಕೊಂಡು ದರ್ಶನ್ ಅಭಿಮಾನಿಗಳಿಗೆ ಎಲ್ಲೋಗಿದ್ಲು ಇವಳು 3 ತಿಂಗಳಿಂದ, ಇವಾಗ ದರ್ಶನ್ ಅವ್ರಿಗೆ ಬೇಲಾಗೋ ಸಮಯದಲ್ಲಿ ಬಂದಿದ್ದಾಳೆ ಅಂತ ಬೊಗಳ್ತಾ ಇರೋ ಬೊಗಳೆ ನಾಯಿಗಳ ಗಾಂಡುಗಳ ಸತತ 3-4 ತಿಂಗಳಿಂದ ದರ್ಶನ್ ಅವ್ರನ್ನ ಮೈಸೂರಿಂದ ಬಂಧನ ಮಾಡ್ಕೊಂಡ್ ಬಂದೋಗಿಂದ ಇವತ್ತಿಂದನೂ ರಾಜಾರೋಷವಾಗಿ ಹೇಳ್ತಿಂದ ಒಂದೇ ವುಮನ್ ರೈಸ್ ಮಾಡಿರುವಂತ ವಾಯ್ಸ್ ಅಂದ್ರೆ ಅದ್ ನಾನು ಲೇ. ಏ ಗಾಂಡುಗ್ಲ, ಎಲ್ಲ ಹೋಗ್ ಬಗ್ಳೋದಲ್ಲೋ, ನನ್ನ ನಂಬರೇ ಪಬ್ಲಿಕ್ ಅಲ್ಲಿದ್ದ, ಕಾಲ್ ಮಾಡಿ ಹೇಳ್ಬೇಕು, ನಿಮ್ಮ ಕೈಯಲ್ಲಿ ಆಯ್ತಾ ಮಾತಾಡ್ಬೇಕು. ಯಾವನೋ ಹೇಳ್ತಾನಂತೆ ನಾನು ಮೈ ಮಾರ್ಕೊಂಡು ಬದುಕ್ತೀನಂತೆ, ನಾನು ಇನ್ನೊಂದ್ ಪಟ್ಟ ಕಟ್ಕೊಂಡಿದ್ದೇನಂತೆ, ಬರೀ ಗಂಡಸ್ರ ಜೊತೆ ಇರ್ತೀನಂತೆ, ದುಡ್ಡುಗೋಸ್ಕರ ಇದ್ದೀನಂತೆ. ನಿನ್ ತಾಯಿನ ಎತ್ಕೊಂಡೋಗಿ ಅಡ್ಡ ಇಡು, ನಿನ್ ಮನೆ ಹೆಣ್ಮಕ್ಳನ್ನ ಎತ್ಕೊಂಡೋಗಿ ಅಡ್ಡ ಇಡು. ಯಾವನೇ ಅವ್ನ್ ಕಮೆಂಟ್ಗಳಾಗ್ತಾನಲ್ಲ, ಶೇರ್ ಮಾಡ್ಕೊಂಡು ಹಾಡ್ತಾ ಇದ್ದಾನಲ್ಲ, ಇವತ್ತು ಹೆಣ್ಣು ಮಕ್ಕಳ ಮೇಲೆ ಅಲ್ಲೇ ದೌರ್ಜನ್ಯ ಅತ್ಯಾಚಾರ ಆಗ್ತಾ ಇದೆ ಅಂದ್ರೆ ಅದು ಕ್ರಿಸ್ಟಿಯನ್ ಯುವಕನಿಂದ, ಮುಸ್ಲಿಂ ಯುವಕನಿಂದ ಅಲ್ಲ. ಹಿಂದೂ ಅಂತ ಪಟ್ಟ ಕಟ್ಕೊಂಡು ನಾನು ಹಿಂದೂ ಹಿಂದುತ್ವ ಅಂತ ಹೇಳಿ ನರ ನಾರಿಗಳು ಹೇಳ್ಕೊಂಡು ಫೇಕ್ ಐಡಿಗಳು ಕ್ರಿಯೇಟ್ ಮಾಡ್ಕೊಂಡು ಕಮೆಂಟ್ ಆಗ್ತಾ ಇದಾರಲ್ಲ, ಆ ಬೋಳಿ ಮಕ್ಕಳಿಂದ ಹಿಂದೂ ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ ಆಗ್ತಾ ಇರೋದು. ನಾನು ಹೇಳ್ತೀನಿ, ನನ್ನ ಟ್ರಿಗರ್ ಮಾಡಿದ್ರೆ ನನ್ನಂತ ರಾಕ್ಷಸಿ ಎಲ್ಲೂ ಇಲ್ಲ ಅಂತ ಹೇಳಿ. ಏಕೆ ಇವಾಗ ದರ್ಶನ್ ಅವ್ರು ಇನ್ನೇನ್ ನೆಕ್ಸ್ಟ್ ಮಂತ್ ರಿಲೀಸ್ ಆಗ್ತಾರೆ, ಬೇಲ್ ಆಗುತ್ತೆ ಅಂತ ಹೇಳಿದ್ರೆ ನಿಮ್ಮ ಪ್ರಚಾರದ ತೇವಲಿಗೆ ಬೇಕಂದ್ರೆ ನಿಮ್ಮ ಬಗ್ಗೆ ಪ್ರಚಾರ ಕೊಟ್ಕೊಳ್ರು, ನನ್ನ ಬಗ್ಗೆ ಯಾಕ್ರೋ ವಿಡಿಯೋ ಎಡಿಟ್ ಮಾಡಾಕ್ತೀರಾ? ಒಬ್ಬ ಅಪ್ಪ ಅಮ್ಮಂಗ್ ಹುಟ್ಟಿದೀರಾ ನೀವು? ಒಬ್ಬ ತಾಯಿಗೆ ಎತ್ತಿದಾನ ನಿಮ್ಮಪ್ಪ? ಇಲ್ಲ ಎಷ್ಟ್ ಜನ ಹುಟ್ಟಿಸಿದಾರ ನಿಮ್ಮ ಅಪ್ಪ ಅಮ್ಮ ನನ್ ಬಗ್ಗೆ ಮಾತಾಡೋದಕ್ಕೆ? ನೋಡಿದೀರಾ? ಇಲ್ಲ ನೀವು ನಿಮ್ಮ ಅಪ್ಪ ಅಮ್ಮಂಗ್ ಹುಟ್ಟಿದ್ರೆ ಯಾವನ್ ಯಾವನ್ ಶೇರ್ ಮಾಡಿ ನನ್ನ ಬಗ್ಗೆ ವಿಡಿಯೋಸ್ ಹಾಕಿ, ಏ ಕುಡಿಬೇಕು ಅಂದ್ರೆ ರಾಜಾರೋಷವಾಗಿ ಇಲ್ಲೇ ಲೈವ್ ಅಲ್ಲೇ ತಂದಿಟ್ಕೊಂಡು ಕುಡಿತೀನಿ, ಅದು ನನ್ನ ಕೆಪಾಸಿಟಿ, ಅದು ನನ್ನ ರೈಟ್ಸು. ನೀವ್ ಯಾವನ್ ಕೇಳೋದಕ್ಕೆ? ಯಾವನ್ರೋ ನೀವೆಲ್ಲ ಕೇಳೋದಕ್ಕೆ? ನನ್ನ ಬಗ್ಗೆ ಪ್ರಚಾರ ಕೊಟ್ಕೊಂಡು ಯಾವನ ಕಿತ್ತೋಗಿರೋ ಅಜಿತ್ ಬಗ್ಗೆ ಮಾತಾಡಿದ ತಕ್ಷಣ ಇವಳು ಬೀದಿ ಕುಡುಕಿ, ಬೀದಿದಲ್ಲಿ ಯಾಕೋ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಐಫೈ ಆಗಿ ಒಳ್ಳೆ ಪಬ್ಬಲ್ಲಿ ಒಳ್ಳೆ ರೆಸ್ಟೋರೆಂಟ್ ಅಲ್ಲಿ ಕುತ್ಕೊಂಡು ಕುಡಿತೀನಿ, ಅದು ನನ್ನ ತಾಕತ್ತು, ಅದು ನನ್ನ ತಾಕತ್ತು.
ನಾನ್ ರೋಡಲ್ಲಿ ಹೋಗುವಂತ ಪೊರ್ಕಿ ಅಲ್ಲ, ಇಲ್ಲ ಬೀದಿದಲ್ಲಿ ಹೆಣ್ಣು ಮಕ್ಕಳನ್ನ ಬಟ್ಟೆ ಹಿಡಿದು ಸೆರ್ಗಿಡ್ದು ಅವ್ರ ಬಟ್ಟೆ ಬಿಚ್ಚಿ ದುಡ್ಡು ಮಾಡ್ಕೊಂಡ್ ಬದುಕುವಂತ ಹೆಣ್ಣು ಮಗಳು ನಾನಲ್ಲ. ಯಾವನ್ ಯಾವನ್ ಶೇರ್ ಮಾಡಿದಿನ, ಯಾವನ್ ಯಾವನ್ ಹೇಳಿದಿರಾ, ನೀವೆಲ್ಲರೂ ನಿಜವಾಗ್ಲೂ ನಿಮ್ಮ ಅಪ್ಪನಿಗೆ ನೀವು ಹುಟ್ಟಿದ್ರೆ, ನಿಮ್ಮ ಅಪ್ಪ ನಿಜವಾಗ್ಲೂ ನಿಮ್ಮ ಅಮ್ಮನ್ಗೆ ನಿಮ್ನ ಹುಟ್ಸಿದ್ರೆ, ಆ ನನ್ನ ಬಗ್ಗೆ ಏನೇನ್ ಹಾಕಿದಿರಲ್ವಾ ಅದನ್ನ ವಿತ್ ಪ್ರೂಫು. ಇವಳು ಇಂಥ ಲಾರ್ಜ್ ಅಲ್ಲಿ ಇದ್ದಾಳೆ, ಇವಳು ಇಂಥ ಕೆಟ್ಟ ಕೆಲಸ ಮಾಡಿದಾಳೆ, ಇವಳಿಗೆ 11 ಜನ ಗಂಡ ಇದ್ದಾರೆ, 10 ಜನ ಮಕ್ಳಿದ್ದಾರೆ, ಇವಳು ಮತ್ತೊಂದು ಮತ್ತೊಂದು ಏನೇನ್ ಪಟ್ಟ ಕೊಟ್ಟು ಕೂತಿರೋ ಜಾಗದಲ್ಲಿ ತಿಕ್ಕಾಕೊಬ್ಬ ಜಾಸ್ತಿಯಾಗಿ ಯಾರೋ ದುಡ್ದು ತಂದಾಕುವಂತ ಊಟ ತಿನ್ಕೊಂಡ್ ಕೂತಿರೋಂಥ ಬೋಳಿ ಸೂಳೆ ಮಕ್ಳು ಕಮೆಂಟ್ ಹಾಕೊಂಡು ಶೇರ್ ಮಾಡ್ಕೊಂಡ್ ಕೂತಿರ್ತೀರಲ್ಲ, ಎಷ್ಟು ಜನ ಕುಟ್ಸಿರ್ತಾರೆ ನಿಮ್ಮ ಅಪ್ಪ ಅಮ್ಮ ನಿಮ್ನೆಲ್ಲಾರ್ನು, ಎಷ್ಟೋ ಜನ ಕುಟ್ಸಿರ್ತಾರೆ ನಿಮ್ನೆಲ್ಲಾರ್ನು. ಕೆಟ್ಟದಾಗಿ ಮಾತಾಡಿದ್ರೆ ನನ್ನಂತ ನಾಲ್ಗೆ ಹೆಂಗ್ ಅರ್ದು ಬಿಡುತ್ತಂದ್ರೆ ಹೇಳಿದೀನಿ ಕೇಳಿ, ತಡ್ಕೊಳ್ಳೋಳಲ್ಲ ನಾನು. ನೋಡಿ ಇಟ್ನಂದ್ರೆ ಹೇಳ್ತಾ ಇದೀನಿ ಕೇಳ್ರಿ, ನಿಮಗ್ ತಾಕತ್ತಿದ್ರ ಫೋನ್ ಮಾಡಿ ಮಾತಾಡ್ರಿ, ಇಲ್ಲ ನಿಮ್ಮ ಹತ್ರ ಒಂದು ಪ್ರೂಫ್ ಇತ್ತಾ ತಂದಿಡ್ರಿ, ತಲೆನೇ ಬೋಡಿಸ್ಕೊಳ್ತೀನಿ, ಅದು ನನ್ನ ತಾಕತ್ತು. ನಿಮ್ ತರ ಕೂತಿರೋ ಜಾಗದಲ್ಲಿ ಫೇಕ್ ಐಡಿಗಳು ಹಾಕೊಂಡು ಇವತ್ ಪ್ರತಿ ಒಂದು ಅಪಪ್ರಚಾರ ಮಾಡ್ತಾ ಇರೋದು ಅನೇಕ ಲೇಡೀಸು. ಯಾಕೆ ಅವನ ಹತ್ರ ನಿಮ್ದು ಸಂಬಂಧ ಇದೆಯಾ? ಇಲ್ಲ ಅವನ ಹತ್ರ ಹೋಗಿ ಮಲಗಿದ್ರಾ? ಬೇಕಾಗಿತ್ತಾ ನಿಮಗೆ ನನ್ನ ಬಗ್ಗೆ ಮಾತಾಡೋದಕ್ಕೆ? ಬನ್ರಿ ನನ್ನ ಮುಂದೆ ಬನ್ರಿ, ಯಾವನೇ ಅವ್ನು ಬರ್ತಿರೋ ನರ ಕಟ್ ಮಾಡಿ ಕಳಿಸ್ತೀನಿ. ಬೇವರ್ಸಿಗ್ಲ ಕೂತಿರೋ ಜಾಗದಲ್ಲಿ ಮಾಡಕ್ ಕೆಲ್ಸ ಇಲ್ವಾ ನಿಮ್ಗೆ? ದರ್ಶನ್ ಅಭಿಮಾನಿಗಳು ಕಾಲ್ ಮಾಡಿ ಹೇಳೋದಂತೆ, ಓ ಎಂತ ಹೆಣ್ಣಿಗೆ ಸಪೋರ್ಟ್ ಮಾಡ್ತಾ ಇದೀರಾ ನೀವು, ಅವಳು ಎಂತ ಬ್ಯಾಕ್ ಗ್ರೌಂಡ್ ಅಂತ ಗೊತ್ತಾ, ಎಂತ ಸತಿ ಸಾವಿತ್ರಿ ಅಂತ ಗೊತ್ತಾ? ಸತಿ ಸಾವಿತ್ರಿ ಎಲ್ಲರೂ ಪತಿವ್ರತೆ ನಾನು, ಪತಿವ್ರತೆನೇ ನಾನು. 100 ಜನ ಗಂಡ ಇದ್ರೇನು, 10 ಜನ ಮಕ್ಳಿದ್ರೇನು, ಒಂದ್ ಹೆಣ್ಣಾಗಿ ಅದ್ 10 ಜನ ಮಕ್ಳು ಹುಟ್ಟಿಸ್ಕೊಂಡಿದ್ರು ಸಾಕು ಅಂತ ಕೆಪಾಸಿಟಿ ಒಂದ್ ಹೆಣ್ಣಿಗಿರುತ್ತೆ. ಆದ್ರೆ ಒಬ್ಬನ್ ಗಂಡ್ಸಿಗಿರಲ್ಲ. ಹೆಂಡತಿ ಸತ್ತಾಗಿದ ತಕ್ಷಣ ಇನ್ನೊಂದ್ ಹೆಂಡತಿಯಿಂದ ಹೋಗ್ತಾನೆ. ಇವತ್ತು ಸಮಾಜದಲ್ಲಿ ಒಂದು ಹೆಣ್ಣು ಸಿಂಗಲ್ ಆಗಿದ್ದಾಳೆ ಅಂದ್ರೆ ಏನಂತಾರೆ, ಏ ಒಬ್ಳೆ ಒಂಟಿ ಮಹಿಳೆ, ಗಂಡ ಇದ್ದಾನೆ ಅಂದ್ರೆ ಗಂಡ ಇದ್ದನು ಇನ್ನೊಬ್ಬನ ಜೊತೆ ಸಂಬಂಧ ಇಟ್ಕೊಂಡಿದ್ದಾನೆ ನೋಡಿ. ಅದೇ ಗಂಡ ಇಲ್ಲ ಅಂದ್ರೆ ಗಂಡ ಇಲ್ಲ ಊರೆಲ್ಲ ಸುತ್ತಾ ಇದ್ದಾಳೆ. ಡಿವೋರ್ಸ್ ಆಗ್ಬಿಟ್ರೆ ಏ ಗಂಡನ್ ಡಿವೋರ್ಸ್ ಆಗ್ಬಿಟ್ಟು ಇನ್ನೊಬ್ಬನ ಇಟ್ಕೊಂಡಿದ್ದಾಳೆ. ಗಂಡ ಸತ್ತೋದ್ರೆ ಗಂಡ ಸತ್ತೋದ, ಅದಕ್ಕೆ ಇನ್ನೊಂದು ದಾರಿ ಹಿಡ್ದಿದ್ದಾಳೆ. ಹೆಂಗಿದ್ರೇನು ಹೆಣ್ಮಕ್ಳನ್ನ ಅಪಪ್ರಚಾರ ಮಾಡೋದಲ್ಲ. ನಿಮ್ಮ ಮನೇಲಿ ನಿಮ್ಮ ತಾಯಿ ಕರೆಕ್ಟ್ ಆಗಿದ್ದಾಳಾ? ಇಲ್ಲ ನಿಮ್ಮ ಅಕ್ಕ ತಂಗಿರ್ ಕರೆಕ್ಟ್ ಆಗಿದ್ದಾಳಾ? ನಿಮ್ಮ ಮನೇಲಿ ಮಕ್ಕಳು ಕರೆಕ್ಟ್ ಆಗಿದ್ದಾರಾ? ಯಾವನ್ ಜೊತೆ ಓಡೋಗಿರ್ತಾರೆ, ಇಲ್ಲ ನಿಮ್ಮ ಹೆಂಡ್ತಿರ್ ಯಾರ ಜೊತೆ ಇರ್ತಾರಂತ ನೋಡ್ಕೊಳ್ರಿ. ನನ್ನ ಬಗ್ಗೆ ಮಾತಾಡೋ ಬದಲು ಯಾರ್ಯಾರು ನನ್ನ ಬಗ್ಗೆ ಮಾತಾಡ್ತಾ ಇದ್ದೀರಾ, ಶೇರ್ ಮಾಡ್ತಾ ಇದ್ದೀರಾ, ರಾಜಾರೋಷವಾಗಿ ವೈರಲ್ ಮಾಡ್ಕೊಂಡ್ ಕೂತಿ, ನಾಚಿಕೆ ಮಾನ ಮರ್ಯಾದೆ ಏನಾದ್ರೂ ಇದೇನ್ರೋ ಬೇವರ್ಸಿಗ್ಲಾ ನಿಮಗೆ? ನನ್ನ ಬಗ್ಗೆ ಎಡಿಟ್ ಮಾಡಿ ಹಾಕ್ತಿರಲ್ಲ, ನಾನು ಯಾವಂತರನು ಕುಡ್ಕೊಂಡು ಹೋಗಿ ರಸ್ತೆಯಲ್ಲಿ ಬಿದ್ದುಬಿಟ್ಟು ಅವನು ಅಜಿತ್ ತರ ನಾನಲ್ಲ, ಅವನು ನಾನಲ್ವೇ ಅಲ್ಲ, ಯಾರೋ ಎಡಿಟ್ ಮಾಡಿ ಹಾಕಿದ್ದಾರೆ. ಎಡಿಟ್ ಮಾಡಿ ಹಾಕಿದ್ರೆ ನಿಮ್ಗೆ ಯಾಕ್ರೋ ಉರಿ ಹಂಗಾದ್ರೆ? ಅದ್ ಅಜಿತ್ದು ಎಡಿಟ್ ಮಾಡಿ ಹಾಕಿದ್ರೆ, the Suvarna news anchor Ajit edit ಮಾಡಿ ಹಾಕಿದ್ರೆ ನಿಮ್ಗೆ ಯಾಕ್ರೋ ಉರಿ ಹೋಗ್ಲಿ? ಸುಳ್ಳು ತಾನೇ, ಬಿಟ್ಟು ಬಿಡ್ರಿ. ಯಾಕೆ ಉರ್ಕೊಳ್ತಾ ಇರ್ತೀರಾ ಬರ್ನಲ್ಲಿ ಇಟ್ಕೊಂಡು?
ತಿಕ್ಕಾ ಮುಚ್ಕೊಂಡಿರ್ರಿ. ಅದು ಬಿಟ್ಬಿಟ್ಟು ಇವಳು ಕುಡುಕಿ, ಬೀದಿ ಕುಡುಕಿ, ಏನ್ ನಿಮ್ ಬಾಯಿಗೆ ಬಂದಿರೋದು? ಏನೋ ನಿಮ್ಗೆಲ್ಲ ದೊಡ್ಡ ರೋಗ ಬಂದಿರೋದು? 3 ತಿಂಗಳಿಂದ ದರ್ಶನ್ ಅವ್ರ ಬಗ್ಗೆ ಮಾತಾಡಿದ್ರೆ ಇವಾಗ ಬಂದಿದ್ದಾಳೆ ಬೇಲ್ ಆಗೋ ಟೈಮಲ್ಲಿ ಇವಳು ಪ್ರಚಾರ ಗಿಟ್ಟಿಸ್ಕೊಳ್ತಾ ಇದ್ದಾಳೆ ಬಕೆಟ್ ರಾಣಿ ಅಂತ. ಬಕೆಟ್ ಹಿಡಿಯೋ ಅವಶ್ಯಕತೆ ಇಲ್ವೋ? ಇಲ್ಲ ದರ್ಶನ್ ಬಗ್ಗೆ ಮಾತಾಡಿನೇ ಗೆಲ್ಲಬೇಕನ್ನೋದೇನಿಲ್ಲ. ನನ್ನ ಮೇಲೇನು ಅಂತ ಒಂದು ಕೇಸ್ ಇರೋದಕ್ಕೆ, ಆ ಕೇಸ್ ಯಾವ ತರ ಅನ್ನೋದಕ್ಕೆ ದರ್ಶನ್ ಅವ್ರು ಕೊಲೆ ಮಾಡಿಲ್ಲ ಅಂತ ಗೊತ್ತಿರೋಂಥ ವಿಚಾರಕ್ಕೆ ನಾನು ದರ್ಶನ್ ಅವ್ರ ಪರ ನಿಂತಿರೋಂಥದ್ದು ಆಯ್ತಾ. ಡೇ ಒನ್ ಇಂದ ಲೈವ್ ನೋಡ್ಕೊಂಡ್ ಬಂದ್ರೆ ಇವತ್ತವರೆಗೂ ದರ್ಶನ್ ಅವ್ರ ಪರ ಇದೆ. ಯಾವ ಗಂಡಸು ಯಾವ ಹೆಂಗಸು ಸಹ ಎತ್ತಿಲ್ಲ. ಅದ್ರ ಬಗ್ಗೆ ಬಿಟ್ಬಿಟ್ಟು ದರ್ಶನ್ ಅಭಿಮಾನಿಗಳಿಗೆ ಪಾಪ ಅವರೆಲ್ಲ ಹೋಗ್ತಾ ಇದ್ರೆ, ಏಯ್ ನಿಮ್ ಬಾಸ್ ಬಗ್ಗೆ ಯಾರು ಗೊತ್ತಾ ಮಾತಾಡ್ತಾ ಇರೋದು? ಅವಳು ಎಂತವಳು ಗೊತ್ತಾ? ಏ ಅವಳು ಇವಳು, ಇವ್ರ ಅಪ್ಪನ್ ಗುಟ್ಟಿದ್ದೀನಿ ನಾನು, ಇಲ್ಲ ಅವ್ನ್ ಗುಟ್ಟಿದ್ದೀನಿ ನಾನು, ಅವಳು ಇವಳು ಬನ್ರಿ ನಾನು ಮುಂದೆ ಹೇಳ್ತೀನಿ, ಬಂದ್ರ ನಾನು ಮುಂದೆ ನೋಡ್ತೀನಿ ಹೇಳ್ತೀನಿ. ನನ್ನ ನಂಬರ್ ಹಾಕಿದ್ದೀನಿ, ಅಲ್ಲಿ ಕಾಲ್ ಮಾಡ್ರೋ ಸಾಕು ನೋಡೋಣ ನಿಮ್ ತಾಕತ್ತಿದ್ರೆ. ಸೋಷಿಯಲ್ ಮೀಡಿಯಾದಲ್ಲಿ, ವಾಟ್ಸಪ್ ಗ್ರೂಪ್ಗಳಲ್ಲಿ, ಫೇಸ್ಬುಕ್ ಅಲ್ಲೆಲ್ಲ ಇರೋದು ನಿಮ್ಮಂತ ನಿಜವಾದ ಕಾಮುಕರು. ಈ ಮಾಧ್ಯಮದಲ್ಲಿರುವಂಥವ್ರು ನಿಜವಾದ ಕಾಮುಕರು. ನಿಜವಾದ ಕಾಮುಕರು ಯಾರ್ಯಾರು ಕಮೆಂಟ್ಗಳು ಹಾಕೊಂಡು ಶೇರ್ ಮಾಡ್ಕೊಂಡು ಎಡಿಟ್ ಮಾಡ್ಕೊಂಡು, ನಾನೆಲ್ಲೂ 2 ಪೀಸ್ ಬಟ್ಟೆ ಹಾಕೊಂಡು ಇಲ್ಲ ಮೈ ಬೆತ್ತಲೆ ಬಿಟ್ಕೊಂಡು ಮೈ ಮಾರ್ಕೊಂಡು ಬದುಕ್ತಾರೋ ಹೆಣ್ಮಕ್ಳಲ್ವೋಲೇ? ಯಾವನೇ ಅವ್ನು ಶೇರ್ ಮಾಡ್ತಾ ಇದೀರಾ? ರಾಜ ರೋಷವಾಗಿ ಹೆಣ್ಮಕ್ಳು ಹೆಂಗಿರ್ಬೇಕು ಆ ಸಂಪ್ರದಾಯದಲ್ಲೇ ಬದುಕ್ತಾ ಇದೀನಿ. 2 2 ಪೀಸ್ ಹಾಕೊಂಡು ಬೆತ್ತಲೆ ಮೈ ತೋರಿಸ್ಕೊಂಡು ಮೈ ಮಾರ್ಕೊಂಡು ಇನ್ನೊಬ್ರಿಗೆ ಅಡ್ಡ ಇಟ್ಕೊಂಡು ಬದುಕ್ತಾರೋ ಹೆಣ್ಮಕ್ಳಲ್ಲ. ಯಾವನ್ಗಾದ್ರೂ ತಾಕತ್ತಿದ್ರೆ ಹೇಳ್ತೀರಲ್ವಾ ಇವಳು ಇಂಥವಳು ಅಂತವಳಂತ. ಒಂದು ಲಾಡ್ಜ್ ಅಲ್ಲಿ, ಒಂದು ಹೋಟೆಲ್ ಅಲ್ಲಿ, ಇಲ್ಲ ಯಾವನ್ ಜೊತೆ ಆದ್ರೂ ಇರುವಂತ ಫೋಟೋ ನಿಮಗ್ ತಾಕತ್ತಿದ್ರೆ ನಿಮ್ಮ ಅಪ್ಪನ್ಗೆ ನೀವೆಲ್ಲ ಹುಟ್ಟಿದ್ರೆ ಕರೆಕ್ಟಾಗಿ ಬಿಟ್ರೋ ನೋಡೋಣ, ನನ್ನ ಬಗ್ಗೆ ಹೇಳ್ತೀನಿ, ಬಿಟ್ರೋ ನೋಡೋಣ. 11 ಜನ ಗಂಡ, 6 ಜನ ಗಂಡ ಅಂತ ಯಾವನೆಲ್ಲ ಬಾಯಲ್ಲಿ ಹೇಳ್ತಿನ್ನೋರು ಮಾತಾಡ್ತಾರಲ್ವಾ, ಬಿಡ್ಬೇಕು. ಇಲ್ಲ ಅಂದ್ರೆ ನೀವು ಅಷ್ಟು ಜನಕ್ಕೆ ಇಟ್ಕೊಂಡಿದ್ದೀರಾ ಅಂತ. ನೀವು ಬಿಟ್ಟಿಲ್ಲ ಅಂದ್ರೆ ನಿಮಗಷ್ಟು ಜನ ಇದ್ದಾರೆ ಅಂತ ಯಾವನೇ ಅವನು ಹೇಳ್ತಾನಲ್ಲ, 10 ಜನ 11 ಜನ ಅಂತ ಹೇಳಿ, ನನಗಿಲ್ಲ ಅವರು ನಿಮಗಿದ್ದಾರೆ ಅಂತ ಹೇಳಿ. ಇಲ್ಲ ನೀವು ಸಾಕ್ಷಿ ಸಮೇತ ಹಾಕ್ಬೇಕು, ಇಲ್ಲ ನಿಮ್ಮ ನರಗ್ಲಿರೋದಿಲ್ಲ, ನೀವಂತೂ ಬದುಕಿರೋದಿಲ್ಲ. ನನ್ನ ಕಣ್ಣು ಮುಂದೆ ಕಾಣಿಸ್ಕೊಂಡ್ಬಿಟ್ರೆ ಮಾತ್ರ ನಾನು ಎಕ್ಕಡ ಕಿತ್ತೋಗುತ್ತೆ ನಿಮ್ಗೆಲ್ಲಾರ್ಗು ಬೇವರ್ಸಿಗ್ಲ. ಎಷ್ಟಂತ ಏನ್ ಹಾಕೊಂಡ್ ಶೇರ್ ಮಾಡಿದ್ದೆ ಮಾಡಿದ ಅವ್ನ್ ಕಿತ್ತೋಗಿರೋ ಅಜಿತ್ತು. ಅವನ್ಗಾದ್ರೂ ಇಷ್ಟು ದಿವಸ ಅವನ್ ದರ್ಶನ್ ಅಂತ ಅಹಂಕಾರದಿಂದ ಮಾತಾಡ್ತಾ ಇದ್ದವನು ಅಜಿತ್ತು. ಅಟ್ಲೀಸ್ಟ್ ಇವಾಗ 2 ದಿವಸದಿಂದ ಅವನ ಮುಖ ಮಾಧ್ಯಮ ಕೊಟ್ಟು ಮಾತಾಡ್ತಾ ಇಲ್ಲ. ದರ್ಶನ್ ಅವರು ಹೈ ಪ್ರೊಫೈಲ್ ಕೇಸು ಅಂತ ಹೇಳ್ಕೊಂಡು ಮಾತಾಡ್ತಾ ಇದ್ದಾನೆ. ಅಟ್ಲೀಸ್ಟ್ ಅಷ್ಟಾದ್ರೂ ಬದಲಾವಣೆ ಆಗದ್ನಲ್ಲ. ಯಾವನ್ ಹೇಳ್ತಿರಲ್ಲ ಇವಳು ರೋಡ್ ಕುಡ್ಕಿ ಬೀದಿ ಕುಡ್ಕಿ ಅಂತ ಹೇಳಿ, ಅಜಿತ್ದೇ ಇಡ್ಲ ಹೋಗ್ಲಿ. The great Suvarna News popular anchor, the Hindu reporter, the Hindu anchor, ಹುಬ್ಬಳ್ಳಿಯಿಂದ ಬಂದು the number 1 anchor, Hindu anchor ಅಂತಿರಲ್ವಾ? ಎಷ್ಟು ಜನ ಗರ್ಲ್ ಫ್ರೆಂಡ್ ಇದ್ದಾರೆ, ಎಷ್ಟು ಜನ ಜೊತೆ ಚಾಟ್ ಮಾಡ್ತಾ ಇದ್ದಾನೆ, ಎಷ್ಟು ಜನ ಜೊತೆ ಲಿವಿಂಗ್ ಟುಗೆದರ್ ಇದ್ದಾನೆ, ಏನೇನೋ ಅವ್ನ ಕತೆ ಅಂತೆಲ್ಲ ಹೇಳ ಮಾಧ್ಯಮದಲ್ಲಿ ಏನ್ ನಡೀತಾ ಇದೆ ಅಂತ ಹೇಳಿ ಹೇಳ. ನಾನ್ ಬಿಡ್ಲ ಹಿಸ್ಟ್ರಿ ಅವಂದೇ ಬೇಡ. ಇನ್ನು ಬೇಕಾದಷ್ಟು ಜನ ಯಾವ ಬೋಳಿ ಮಗ, ಯಾವ ಕಿತ್ತೋಗಿರೋ ಲೋಫರ್ ಸೂಳೆ ಮಗ ನಂದು ವಿಡಿಯೋ ಮಾಡಿ ಹಾಕಿ ಎಡಿಟ್ ಮಾಡಿ ಬಿಸಾಕಿದಾನಲ್ಲ, ಅವನ್ ಹಿಸ್ಟ್ರಿ ಕೊಡ್ಲಾ?
ಭಗವಂತ ಇಟ್ಟಿದೆ. ಹೆಣ್ಣು ಮಕ್ಕಳನ್ನ ಎಷ್ಟಂದ್ರೆ ಅಷ್ಟು ತೇಜೋವಧೆ ಮಾಡ್ತೀರಾ ಏನ್ರೋ ನೀವು? ಕೂತಿರೋ ಜಾಗದಲ್ಲಿ ಸೋಷಿಯಲ್ ಮೀಡಿಯಾ ಇದೆ ಅಂತ ಹೇಳ್ಬಿಟ್ಟು ನಿಮಗ್ ನೇರವಾಗಿ ನಿಮ್ಗೆ ಹೆಂಗ್ ಅನ್ಸುತ್ತೆ ಅವಳಿಗೆ ಹೆಂಗ್ ಬೇಕೋ ಹೆಣ್ಮಕ್ಳಿಗೆ ಪಟ್ಟ ಕೊಡ್ತೀರಾ? ಇವತ್ ಯಾಕೆ ಹೆಣ್ಮಕ್ಳ ಮೇಲೆ ಅತ್ಯಾಚಾರಗಳಾಗ್ತದೆ? ಯಾರೂ ಮಾತಾಡ್ತಾ ಇಲ್ಲ, ಯಾರೂ ಧ್ವನಿ ಎತ್ತುತ್ತಾ ಇಲ್ಲ. ನಮ್ಮಂತವ್ರು ಧ್ವನಿ ಎತ್ತಿದ್ರೆ ಅದಕ್ಕೆ ಬರ್ತೀರಾ ಅಂದ್ರೆ ನೀವೇ ನಿಜವಾದ ಕಾಮುಕರು, ನೀವೇ ನಿಜವಾದ ರೇಪಿಸ್ಟ್ಗಳು. ಒಬ್ಬ ಮಾಧ್ಯಮದವನು ಒಂದು ಹೆಣ್ಣು ಮಗು ಮೇಲೆ ಅತ್ಯಾಚಾರ ಆದ್ರೂ ಮಾತಾಡುವಂತ ನರ ಇಲ್ದಿರ ಇರುವಂತ ಗಂಡಸರು, ಗಾಂಡುಗಳು. ಯಾಕೆ ಅಂದ್ರೆ ನಿನ್ನೆ ಅಷ್ಟೇ ಕಡೂರಲ್ಲಿ ಸಹ, ಹಾಸನ ಕಡೂರಲ್ಲಿ ಸಹ ಒಂದು ಹೆಣ್ಣು ಮಗು ಮೇಲೆ ಅತ್ಯಾಚಾರ ಆಗಿದೆ. ಯಾರಿಗಾದ್ರೂ ಗೊತ್ತಿದ್ಯಾ? ಮಾತಾಡಿದೀರಾ? ಆಗಲ್ಲ. ಯಾಕೆ ಹೇಳಿ? ನಿಮ್ಮನೆ ಹೆಣ್ಮಗು ಬಲಿ ಆಗಿಲ್ವಲ್ಲ, ನಿಮ್ಮನೆ ಹೆಣ್ಮಗ್ಳು ಯಾರ ಜೊತೆ ಆದ್ರೂ ಓಡೋಗಿರ್ತಾರೋ ಏನ್ ಮಾಡಿರ್ತಾರೋ ಯಾರಿಗ್ ಗೊತ್ತು? ಕಂಡವ್ರ ಮನೆ ಬಗ್ಗೆ ಯಾಕೆ ಮಾತಾಡ್ತೀರಾ ನೀವು? ನಿಮ್ ಮನೇಲಿ ಆದೋಗ್ ಮಾತ್ರ ಗೊತ್ತಾಗತ್ತೆ. ಯಾವನಾದ್ರೂ ನನ್ನ ಬಗ್ಗೆ ನಾಲ್ಗೆ ಹರಿದು ಬಿಟ್ಟು ಮಾತಾಡಿದ್ರೆ ನಾನು ನಂಬರೇ ಇರುತ್ತೆ ಲೈವ್ ಅಲ್ಲಿ, ನನಗ್ ಫೋನ್ ಮಾಡಿ ಮಾತಾಡ್ರು. ಯಾಕೆ ದರ್ಶನ್ ಅಭಿಮಾನಿಗಳಿಗೆ ಶೇರ್ ಮಾಡಿ, ದರ್ಶನ್ ಅಭಿಮಾನಿಗಳು ಗ್ರೂಪ್ ಶೇರ್ ಮಾಡಿ, ಅವ್ರೇನಾದ್ರೂ ನನಗೆ ಊಟ ಆಗ್ತಾ ಇದಾರಲ್ಲ, ನಾನೇನಾದ್ರೂ ಅವ್ರಿಗೆ ಊಟ ಆಗ್ತಾ ಇದೀರಾ? ದರ್ಶನ್ ಅವ್ರು ಮಾಡಿರುವಂತ ಒಂದು ಮಾನವೀಯತೆ ಕೆಲಸ, ಅವರ ಪೊಲೀಸ್ ಕೇಸ್ ಡೀಟೇಲ್ಸ್ ನನಗೆ ಗೊತ್ತಿರೋದ್ರಿಂದ ಆ ಒಂದು ಮಾನವೀಯತೆಯಿಂದ ಆ ಹೆಣ್ಣು ಮಗುಗ್ ಮಾಡಿದಂತ ತೇಜೋವಧೆ ಅವ್ರ ವೈಫ್ಗೆ, ಹಾಗೆ ದರ್ಶನ್ ಅವ್ರಿಗೆ ಹೆಂಗೆ ನಿರಂತರವಾಗಿ ಮೆಂಟಲಿ ಡಿಸ್ಟರ್ಬ್ ಮಾಡಿ ತೇಜೋವಧೆ ಮಾಡಿದ್ರೆ, ಆ ಒಂದೇ ಕಾರಣಕ್ಕೆ ನಾನು ಧ್ವನಿ ಎತ್ತಿ ಮಾತಾಡ್ತಾ ಇರೋದು. ಆ ಕೇಸ್ ಏನು ಅನ್ನೋದು ನನಗ್ ಗೊತ್ತಿದೆ. ಯಾರ್ಯಾರೆಲ್ಲ ಪೇಪರ್ ಆರ್ಟಿಕಲ್ ಏನೇನೋ ಫೋಟೋ ಎಡಿಟ್ ಮಾಡಿ ಬಿಡ್ತಾ ಇದೀರಲ್ಲ, ಆ loafer inspector Vijay Kumar Maltesh and DYSP SK Umesh ಬೇವರ್ಸಿಗ್ಲನ್ ಕೇಳಿದ್ರೆ 10 ಲಕ್ಷ ತಗೊಂಡು ಯಾಕೆ ನನ್ನ ಮೇಲೆ ಕೇಸ್ ಹಾಕಿದ್ರು ಅಂತ ಆ ಅಯೋಗ್ಯರು ಹೇಳ್ಬೇಕು. ಆ 3 ಜನ ಅಯೋಗ್ಯರು ಹೇಳಿದ್ರೆ ಗೊತ್ತಾಗುತ್ತೆ. ಅವ್ರಿಗಷ್ಟು ಉಗಿದ್ರೇನು ಮಾನ ಮರ್ಯಾದೆ ಇಲ್ಲ. ಅದನ್ನ ಎತ್ಕೊಂಡು ಇವ್ರು ಶೇರ್ ಮಾಡಿ ಇವ್ರು ಸಾಚಾಗ್ಲು. ನಾನೇ ಹೇಳಿದ್ದೀನಲ್ಲರೋ ನನ್ನ ಮೇಲೆ ಕೇಸ್ ಇದೆ ಅಂತೇಳಿ, ಅದನ್ನೇನು ಅಪಪ್ರಚಾರ ಕೊಡೋದು? ನಿಮ್ಮನೆ ಹೆಣ್ಮಕ್ಳು ಯಾವನ್ ಜೊತೆ ಓಡೋಗಿದ್ದೇನಂತ ನೋಡ್ಕೊಳ್ರಿ. ನನ್ನ ಬಗ್ಗೆ ಮಾತಾಡೋ ಬದಲು ನನಗೆ ಕೆಲಸ ಕಾರ್ಯ ಇದೆ ಮಾಡೋದಕ್ಕೆ. ಬೆಳಗ್ಗೆಯಿಂದ ಅನೇಕ ಜನ ಪಾಪ ಕಾಲ್ ಮಾಡಿ, ಅಕ್ಕ ನನಗೆ ಈ ತರ ವಿಡಿಯೋಸ್ ಎಲ್ಲ ನಿಮ್ ಬಗ್ಗೆ ಎಡಿಟ್ ಮಾಡಿ ಶೇರ್ ಮಾಡ್ತಾ ಇದ್ದಾರೆ, ಇಂಥವಳು ಬಂದು ನಿಮ್ಮ ಬಾಸ್ ಬಗ್ಗೆ ಮಾತಾಡ್ತಾ ಇದ್ದಾಳೆ, ಇವಳು ಎಂತವಳು ಅಂತ ಗೊತ್ತಾ ಅಂತ ಹೇಳಿ ಅನೇಕ ಜನ ಮೆಸೇಜ್ ಮಾಡ್ತಾ ಇದಾರೆ ಅಕ್ಕ ಅಂತ ಸುಮಾರು ಜನ ಕೇಳಿದೋಗ, ನಿಮಗೆ ತಾಕತ್ತಿದ್ರೆ ನನಗ್ ಮಾಡ್ರೋ ಮೆಸೇಜ್, ನನಗೆ ಕಳ್ಸ್ರೋ. ಯಾಕೆ ಮೆಸೆಂಜರ್ ಅಲ್ಲಿ ಕಳ್ಸ್ತೀರಾ? ಮೆಸೇಜ್ ಹಾಕಿದ ತಕ್ಷಣ ಬ್ಲಾಕ್ ಮಾಡ್ಕೊಳ್ತೀರಾ? ಯಾಕೆ ರಿಪ್ಲೈ ಕೊಡಕ್ ದಮ್ಮಿಲ್ವಾ? ಹಂಗ ಕೊಟ್ಟಿರ್ತೀನಿ ಅಲ್ಲಿ ವಾಯ್ಸ್ ಅಲ್ಲಿ, ಆಯ್ತಾ? ಹೆಂಗ್ ಕೊಟ್ಟಿರ್ತೀನಿ ಅಂದ್ರೆ ಮುಟ್ ನೋಡ್ಕೊಳ್ಬೇಕು. ಹಂಗೆ ಕೂತಿರೋ ಜಾಗದಲ್ಲಿ ಯಾವನೋ ಬೋಳಿ ಮಗ ಎಡಿಟ್ ಮಾಡಿ ಕಳಿಸ್ತಾನೆ ಗಾಂಡು, ನೀವ್ ಅದನ್ನ ಶೇರ್ ಮಾಡ್ಕೊಂಡ್ ಕೂತಿರ್ತೀರ. ನೀವೆಲ್ಲ ಹಿಂದೂ ಹುಲಿಗಳು. ನಿಜವಾದ ಹಿಂದೂ ಹೆಣ್ಣು ಮಕ್ಕಳಿಗೆ ರಕ್ಷಣೆನೇ ಇಲ್ಲ. ಅದು ಹಿಂದೂ ಯುವಕರಿಂದ, ಹಿಂದೂ ಯುವಕರಿಂದಾನೇ ಹಿಂದೂ ಹೆಣ್ಣು ಮಕ್ಕಳ ಮೇಲೆ ದೌರ್ಜನ್ಯ ಅಲ್ಲೇ ಹಾಕ್ತಾ ಇರೋದಂದ್ರೆ ಹಿಂದೂ ಯುವಕರಿಂದಾನೆ. ಅಂಡ್ ಅವನು ಯಾವನೋ ದಲಿತ ರಾಜ್ಯಾಧ್ಯಕ್ಷ ಪಿ ಮೂರ್ತಿ ಹೇಳ್ತಾನಂತೆ, ಆ ಹುಡುಗಿ ಮೇಲೆ ಒಂದು ಮರ್ಡರ್ ಕೇಸ್ ಇದೆ, ಕೊಲೆ ಕೇಸ್ ಇದೆ, ಅವಳು ಕ್ರಿಮಿನಲ್ ಗೊತ್ತಿಲ್ಲ. ನಿಂತರ ಕಳ್ತನ ಕೇಸ್ ಹಾಕೊಂಡಿಲ್ವೋ ನಾನು? ನಿಂತರ ಕಳ್ತನ ಕೇಸ್ ಜ್ಞಾನ ಭಾರತಿದಲ್ಲಿ ಹಾಕೊಂಡು ಎಲ್ಲೆಲ್ಲಿ ಹೋಗಿ ಬಿಲ್ಡಿಂಗ್ ಹತ್ರ ಅಂಬೇಡ್ಕರ್ ಬೋರ್ಡ್ ಇಟ್ಕೊಂಡು ಸೆಟ್ಲ್ಮೆಂಟ್ ಮಾಡ್ಕೊಂಡು ಸಬ್ ರಿಜಿಸ್ಟರ್ಗೆ ಬ್ಲಾಕ್ ಮೇಲ್ ಮಾಡ್ಕೊಂಡು ತೇಜೋವಧೆ ಮಾಡ್ಕೊಂಡು ನಾನು ದಲಿತ ನಾಯಕ ಅಂತ ಹೇಳಿ ರೋಲ್ ಕಾಲ್ ಮಾಡ್ತಾ ಇಲ್ವೋ ನಾನು?
ನಿಮ್ದೆಲ್ಲ ಹಿಸ್ಟ್ರಿ ಇಟ್ರೆ ಒಂದು ಕಥೆನೇ ಬರಿಬೋದು ನಾನು. ನನ್ನ ಸುದ್ದಿಗೆ ಬರಬೇಡ್ರಿ ಬರಬೇಡ್ರಿ ಅಂತ ಹೇಳ್ತೀನಿ. ಪದೇ ಪದೇ ನನ್ನ ಸುದ್ದಿಗೆ ಬರ್ತಾ ಇದ್ರೆ ಪ್ರಚಾರ ಗಿಟ್ಟಿಸ್ಕೊಬೇಕಂದ್ರೆ ಅದು ದರ್ಶನ್ ವಿಚಾರನೇ ಬೇಡ. sandhya ನನ್ನ ರೀಲ್ಸ್ ಹಾಕೊಂಡೆ, ನನ್ನ ಬಗ್ಗೆ ನಾನು ಮಾತಾಡ್ಕೊಂಡೆ ಪ್ರಚಾರ ಗಿಟ್ಟಿಸ್ಕೊಳ್ತೀನಿ, ಆ ಕೆಪಾಸಿಟಿ ನನಗಿದೆ. ಒಬ್ಬರ ಬಗ್ಗೆ ಕಾಲ್ ಹೇಳ್ದಿ ಬೆಳೆಯೋ ಅಂತ ಹೆಣ್ಮಗ್ಳಲ್ಲ. ಟ್ಯಾಲೆಂಟ್ ನಮ್ಮಲ್ಲಿ ಇತ್ತಂದ್ರೆ ಅದು ಹೆಂಗಾದ್ರೂ ಬೆಳಿತೀರಿ ನಾವು. ಅಂತ ಸೀತೆಗೆ ಕಷ್ಟ ತಪ್ಪಿದ್ದಲ್ಲ, ನಾವ್ಯಾರು ಅಂತ ಮಹಾಭಾರತ ರಾಮಾಯಣದಲ್ಲಿ ಏನಿದೆ ನಾವೆಲ್ಲ ನೋಡಿದೀರಾ? ಸೀತೆ ರಾವಣನ ರಾವಣನ ಎಲ್ಲಾರನ್ನ ಯಾರನ್ನಾದ್ರೂ ನೋಡಿದೀರಾ? ನಾವ್ ಯಾರನ್ನು ನೋಡ್ಲೇ ಇಲ್ಲ. ಸೊ ಈ ಕಷ್ಟ ಹವಾಮಾನ ಇವೆಲ್ಲ ಸರ್ವೇ ಸಾಮಾನ್ಯ, ನಾನು ಎದುರಿಸ್ತಾ ಇದ್ದೀನಿ. ನಿಮ್ದೇ ನಿಲ್ ಕಳ್ಳಿ ಕಡ್ಡಿ ಹಳ್ಳಾಡ್ಸೋ ಕೆಲ್ಸ ಏನ್ರೋ ನಿಮ್ದು? ಎಡಿಟ್ ಮಾಡಿ ಏನ್ ನಿಮಗ್ ಬೇಕಾದಂಗೆ ಬೀದಿ ಕುಡ್ಕಿ, ರೋಡ್ ಕುಡ್ಕಿ, ನಿಮ್ಮಮ್ಮ ಕುಡ್ಕಿ ಏನು? ನಾನು ಬಟ್ಟಿ ಸಾರಾಯಿ ಸಾರಾಯಿ ಬೇರೆ ಬೇರೆ ಕುಡ್ದು ಬೀದಿ ಬೀದಿ ಅಫಿಷಿಯಲ್ ಆಗಿ ಬೇಕಂದ್ರೆ ರೆಸ್ಟೋರೆಂಟ್ ಅಲ್ಲಿ ಕುತ್ಕೊಂಡು, ಒಳ್ಳೆ 5 ಸ್ಟಾರ್ ಹೋಟೆಲ್ ಕುತ್ಕೊಂಡು, UB ಸಿಟಿದಲ್ಲೇ ಕುತ್ಕೊಂಡು ಒಂದು ವೈನ್ ಕುಡಿತೀನೋ ವೈನ್ ತಗೊಂಡು ಹಾಕ್ತೀನಿ. ಯಾವನೋ ಹೇಳ್ತಾನೆ ನಿಮ್ಮಲ್ಲಿ ದಲಿತ ಫೋಟೋ ಏನೋ ಅಂಬೇಡ್ಕರ್ ಫೋಟೋ ಇದೆ, ತೆಗೆದು ಬಿಡಿ ಫಸ್ಟ್, ನೀವು ಕುಡಿತೀರಾ ಅಂತ ಹೇಳಿ. ಬನ್ರಿ ಕಾಲೋನಿ ಕಾಲೋನಿಂದ ಬಟ್ಟಿ ಸಾರಾಯಿ ಕುಡಿಯೋ ತೋರಿಸ್ತೀನಿ. ಜಾತಿ ಅಂಬೇಡ್ಕರ್ ಒಲೇರು ಇರ್ತಾರಲ್ವಾ, ಒಲೇರು ನಾವು ಅದೇ, ನಾವು ಎಸ್ಸಿನೇ ಇರ್ತಾರಲ್ವಾ. ಸೊ ಕಾಲೋನಿ ಕಾಲೋನಿಗಳಲ್ಲಿ ಬಟ್ಟಿ ಸಾರಾಯಿ ಕುಡಿತಾ ಇರ್ತಾರೆ, ಬನ್ರಿ ತೋರಿಸ್ತೀನಿ. ನಿಮ್ಮ ಪಬ್ಲಿಸಿಟಿ ಮಾನ ಮರ್ಯಾದೆ ನಿಮ್ಮ ಜನ್ಮಕ್ಕಷ್ಟು. ಆದ್ರೆ ಬಂದು ಡೈರೆಕ್ಟ್ ಆಗಿ ಫೇಸ್ ಮಾಡ್ಬೇಕು, ಇಂಡೈರೆಕ್ಟ್ ಆಗಿ ಕುತ್ಕೊಂಡು ಸೋಷಿಯಲ್ ಮೀಡಿಯಾ ಇದೆ ಅಂತ ಯಾರು ಕೇಳೋರ್ ಮಾಡೋರಿಲ್ಲ ಅಂತ ಹೇಳಿ ಯಾರ್ದೋ ಫೇಕ್ ಐಡಿ ಕ್ರಿಯೇಟ್ ಮಾಡ್ಕೊಂಡು ಹಾಕೊಳ್ಳೋದಲ್ಲ. ದರ್ಶನ್ ಅವರು ನೆಕ್ಸ್ಟ್ ಮಂತ್ ಬಂದೇ ಬರ್ತಾರೆ. ದರ್ಶನ್ ಅವ್ರು ಬರೋ ಟೈಮಲ್ಲಿ sandhya ಪ್ರಚಾರ ಗಿಟ್ಟಿಸ್ಕೊಳ್ತಾ ಇದ್ದಾಳೆ. ಅವಳು ಎಂತವಳು ಅಂತ ನಿಮಗ್ ಗೊತ್ತಿಲ್ಲ, ನಿಮಗ್ ಗೊತ್ತು ತಾನೇ ನಾನು ಎಂತವಳು ಅಂತ. ತಿಕ್ಕ ಮುಚ್ಕೊಂಡಿರ್ರಿ ಅಲ್ಲಿ, ಯಾಕೆ ಕೆಟ್ಟ ಮಾತು ಅನ್ಸ್ಕೊಳ್ತೀರ, ಮುಚ್ಕೊಂಡಿರ್ರಿ. ಯಾಕೆ ಅಜಿತ್ ಬಗ್ಗೆ ಮಾತಾಡಿದ ತಕ್ಷಣ ನಿಮಗ್ ಬೆಂಕಿ ಉರಿತಾ? ಅಜಿತ್ ವಿಡಿಯೋ ಅಲ್ಲ ಅಂದ್ರೆ ಮುಚ್ಕೊಂಡಿರ್ರಿ, ಯಾಕೆ ಉರ್ಕೊಳ್ತೀರಾ? ಅಜಿತ್ದೇ ಅಲ್ಲ, ಕಣ್ಣಲ್ಲಿ ನೋಡಿರುವಂತ ವಿಡಿಯೋ BL circle ಹತ್ರ, ಅದು ಅವ್ರ ಹೆಂಡತಿ ಜೊತೆ ಇನ್ನು ಗರ್ಲ್ ಫ್ರೆಂಡ್ಸ್ ಜೊತೆ ಕಣ್ಣಲ್ಲಿ ನೋಡಿರುವಂತ ವಿಡಿಯೋನೇ ಇಲ್ಲ ಅಂದ್ಬಿಟ್ರು. ಅದಲ್ಲ ಎಡಿಟ್ ಮಾಡಿ ಹಾಕಿದ್ದಾರೆ ಸುಳ್ಳು ಅಂತ ಹೇಳಿದ್ರು. ಆಯ್ತು, ನೀವು ಹಾಕೋದೆಲ್ಲ ಸತ್ಯ, ನಾವ್ ಹೇಳೋದೆಲ್ಲ ಸುಳ್ಳು. ನೀವೆಲ್ಲ ಕ್ರಿಯೇಟ್ ಚೆನ್ನಾಗಿ ಕ್ರಿಯೇಟ್ ಮಾಡ್ತೀರಾ, ನಾವು ರಿಯಾಲಿಟಿ ಯಾವತ್ತೂ ಅಷ್ಟು ಸತ್ಯ ಕಹಿ ಅಲ್ವಾ, ಅದಕ್ಕೆ ನಾವೇನು ಮಾಡೋಕ್ಕಾಗಲ್ಲ. ಎಷ್ಟು ಶೇರ್ ಮಾಡಿರೋದು, ಎಷ್ಟು ಶೇರ್ ಮಾಡಿರೋದು ನನ್ನ ಬಗ್ಗೆ ನೀವು ವಿಡಿಯೋಸ್ ಮಾಡಿ ಮಾಡಿ ಮಾಡಿ. ಆ ವಿಡಿಯೋ ಮಾಡಿರೋನಿಗೆ ಫಸ್ಟು ಆ ಮಾಡಿರೋ ಕೈಗೆ ಲಕ್ವಾ ಬಂದು ಸಾಯ್ಬೇಕು, ಆ ಮಾತಾಡಿರೋ ಬಾಯಿಗೆ ಲಕ್ವಾ ಬಂದು ಸಾಯ್ಬೇಕು, ಅವ್ನು ಮಾಡಿರೋನು ಆಕ್ಸಿಡೆಂಟ್ ಆಗಿ ಸಾಯ್ಬೇಕು, ಬರ್ಬಾರ್ದು ಕುಷ್ಠರೋಗ ಬಂದು ಸಾಯ್ತಾನೆ. ಯಾವ ನನ್ನ ಬಗ್ಗೆ ಸತ್ಯ ಹೇಳಿ ಸಾಯ್ಬೇಕು, ಸುಳ್ಳಲ್ಲ ರೋ ಗಾಂಡು. ಸತ್ಯ ಹೇಳಿ ಮಾತಾಡಿದ್ರೆ ಅದು ಅಪ್ಪನ್ ಗುಟ್ಟಿರೋ ಮಾತು. ಇಷ್ಟು ಕೆಟ್ಟ ಮಾತು ನಾನು ಮಾತಾಡೋಂಥ ಹೆಣ್ಣು ಮಗಳೇ ಅಲ್ಲ. ಬಟ್ ಈ ಒಂದು ವರ್ಷ ನನ್ನ ಮೇಲೆ ಮಾಡಿರುವಂತ ಮಾನಹಾನಿ, ತೇಜೋವಧೆ, ಹೆಣ್ಣು ಮಕ್ಕಳಿಗೆ ಯಾವೆಲ್ಲ ರೀತಿ ದೌರ್ಜನ್ಯ ಅಲ್ಲೇ ಆಗುತ್ತೆ ಅನ್ನುವಂಥದ್ದು ನನಗೆ ಆದಂತ ಅನುಭವ. ಈ ಒಂದು ವರ್ಷದಲ್ಲಿ ನಾನು ಮಾಡಿದ ಒಂದೇ ಒಂದು ಕ್ರಿಮಿ ಕೀಟ, ಒಂದೇ ಒಂದು ಕೆಟ್ಟ ಹುಳ ಸವಾಸ ಮಾಡಿ ಈ ಒಂದು ಪರಿಸ್ಥಿತಿಗೆ ಬಂದಿದ್ದಂತ ಕಾರಣ. ಇವತ್ತು ಅವನ್ ಯಾರೋ ಬೋಳಿ ಮಕ್ಕಳು ಫೋನ್ ಮಾಡಿ ಹೇಳ್ತಾರಂತೆ, ಧರ್ಮಸ್ಥಳ ಸಂಘದ ಬಗ್ಗೆ ಮಾತಾಡಿದ್ರೆ ಅದಕ್ಕೆ ಬೇರೆ ಫೋನ್ ಮಾಡೋ ಅಷ್ಟು ಜನರ ಹತ್ರ ಹೇಳವ್ರಂತೆ ಧರ್ಮಸ್ಥಳ ಸಂಘದ ಬಗ್ಗೆ ಮಾತಾಡ್ತಾಳೆ ಅಂತ. ಅದೇ ಧರ್ಮಸ್ಥಳದ ಸಂಘದಲ್ಲಿ ಇರುವಂತ the great Mahavir Jain Credit Cooperative Society ಬ್ಯಾಂಕ್ನ ಮಹಾವೀರ್ ಜೈನ್, ಜೀತು, ದರ್ಶನ್ ಯಾವ ಮಂಗಳೂರು ಹೋಟೆಲ್ ಅಲ್ಲಿ ಸೌಜನ್ಯ ವಿಚಾರದಲ್ಲಿ ಆಪೋಸಿಟ್ ಆಗಿ ಮಾಡಿ ಅಂತ ಹೇಳಿ ಡೀಲಿಂಗ್ ಕೊಟ್ಟು ಸೂಟ್ ಕೇಸ್ ಕೊಟ್ವಿ. ಭಾಸ್ಕರ್ ರಾವ್ ಹೆಂಡತಿನ ಕರೆಸಿ 25,000 ರೂಪಾಯಿ ಕೊಟ್ಟು ಮಹೇಶ್ ತಿಮ್ಮಾರೆಡ್ಡಿ ಅವ್ರ ಮೇಲೆ ಅಟ್ರಾಸಿಟಿ ಕೇಸ್ ಹಾಕಿ ಅಂತ ನನ್ನ ಕಾರಲ್ಲೇ ಯಾವನ್ ಹೋದ ಏನೇನ್ ಆಯ್ತು ಅಂತ ಮಾಹಿತಿ ನಾನ್ ಕೊಟ್ರೆ ನಿಮ್ಮ ಮಾನ ಮರ್ಯಾದೆ ಹರಾಜಾಗತ್ತೆ. ಮಾನ with bank account number, with bank details, ಯಾವ ಯಾವ ಮಾಧ್ಯಮಗಳಿಗೆ ದುಡ್ಡು ಹೋಯ್ತು ಸೌಜನ್ಯ ವಿಚಾರದ್ರಲ್ಲಿ ಅಂತ ಹೇಳಿದ್ರೆ ನೀವೆಲ್ಲ ಇವತ್ತು ಹುಚ್ಚರಾಗಿ ಸಾಯ್ತಾ ಇದ್ದೀರಾ, ಬೀದಿ ಬಿಕಾರಿಯಾಗಿ ಸಾಯ್ತಾ ಇದ್ದೀರಾ. ಒಂದು ಹೆಣ್ಣಿನ ಶಾಪ ಒಳ್ಳೇದಲ್ಲ, ಹೇಳ್ತಾ ಇದೀನಿ ಕೇಳಿ. ನೀವೆಷ್ಟೇ ಅಪಪ್ರಚಾರ ಮಾಡಿದ್ರೇನು ದರ್ಶನ್ ವಿಚಾರದಲ್ಲಿ, ಸೌಜನ್ಯ ವಿಚಾರದಲ್ಲಿ, ಈ ಲೋನ್ ವಿಚಾರಗಳಲ್ಲಿ ನನ್ನ ಧ್ವನಿ, ನನ್ನ ಒಂದು ಹೆಜ್ಜೆ ಹಿಂದಕ್ಕೆ ಕೇಳೋ ಮಾತೆಲ್ಲ ನಿಮ್ ಕೈಲಿ ಆದ್ರೆ ಅದ್ ಏನ್ ಮಾಡ್ತಿರೋ ಕಿತ್ಕೋ ಹೋಗ್ರು, ಅದೇನ್ ಮಾಡಕ್ ಸಾಧ್ಯನೋ? ಏನ್ ನಿಮ್ಗೆ ಜಾಸ್ತಿ ಗಾಂಚಲಿ ಆಗಿದ್ಯಾ? ಮೈ ಬಗ್ಸಿ ದುಡಿಯಕ್ಕಾಗಲ್ಲ ನಿಮ್ ಯೋಗ್ಯತೆಗೆ. ಕಂಡೋರ್ ಬಗ್ಗೆ ಅಲ್ಲಿ ಕಮೆಂಟ್ ಹಾಕೋದು, ಯಾರೇ ಹಾಕ್ಲಿ ಅಲ್ಲಿ ಬಂದು ಕಮೆಂಟ್ ಹಾಕೋದು ಸಾಚಾಗ್ಲ ನೀವೆಲ್ಲಾರು? ಸಾಚಾಗ್ಲೇನೋ? ಮೈ ಬಗ್ಸ್ ಏನಾದ್ರು ದುಡಿತಾ ಇದೀರಾ ನಿಮ್ ಯೋಗ್ಯತೆಗೆ? ಮೈ ಬಗ್ಸ್ 100 ರೂಪಾಯಿ ದುಡಿಯೋ ಯೋಗ್ಯತೆ ಆಗ್ಲಿಲ್ಲ. ಯಾರು ಇಂಡಿಪೆಂಡೆಂಟ್ ವುಮೆನ್ ಇರ್ತಾರೆ, ಇಲ್ಲ ಯಾರ ಹತ್ರ ಆಸ್ತಿ ಇರುತ್ತೆ, ದುಡ್ಡಿರುತ್ತೆ ಅಂತವ್ರನ್ನ ಟಾರ್ಗೆಟ್ ಮಾಡೋದು, ಅವ್ರ ಹತ್ರ ದುಡ್ಡು ತಗೊಳ್ಳೋದು, ತಿನ್ನೋದು, ಇದು ನಿಮ್ದು, ಇದು ನಿಮ್ಮ ಅವತಾರ. ಇನ್ನ ಮಾಧ್ಯಮದವ್ರ ಕತೆ ಹೇಳ್ತೀನಿ ನಾಳೆ ನಾಳಿದ್ದಲ್ಲಿ ಏನೇನ್ ನಡೀತಾ ಇದೆ ಅಂತ ಹೇಳಿ. ರಿಯಲ್ ಹನಿ ಟ್ರಾಪರ್ಸ್ ಅವರು, ಮಾಧ್ಯಮದಲ್ಲಿರೋ ರಿಯಲ್ ಹನಿ ಟ್ರಾಪರ್ಸ್ ಇಲ್ಲೇ ಚಾಲೆಂಜ್ ಮಾಡ್ತೀನಿ. ಮಾಧ್ಯಮದಲ್ಲಿರುವಂತ ಆಂಕರ್ಸ್ ಯಾವ ರೂಮಲ್ಲಿ ಯೂಸ್ ಆಗ್ತಾ ಇದಾರೆ, ಮಾಧ್ಯಮದಲ್ಲಿರುವಂತವ್ರನ್ನ ಯಾವ ತರ ಯೂಸ್ ಮಾಡ್ಕೊಳ್ತಾ ಇದಾರೆ, ಏನ್ ನಡೀತಾ ಇದೆ ಅಂತ ನಾನು ಇಲ್ಲೇ ಚಾಲೆಂಜ್ ಮಾಡಿ ಹೇಳ್ತೀನಿ. ಕೊಟ್ರೆ ಪ್ಲಾಟ್ಫಾರ್ಮ್ ವಿತ್ ಡೀಟೇಲ್ಸ್ ಕೊಡ್ತೀನಿ. ಮಾಧ್ಯಮದವ್ರ ಕತೆ ನೀವೆಲ್ಲ ಸಾಚಾಗ್ರು ಇನ್ನೆಲ್ಲಿ ನಿಮ್ದು ಬಂದ್ಬಿಡುತ್ತೆ ಅಂತ ಹೇಳಿ ನೀವು ಹೆಣ್ಣು ಮಕ್ಕಳ ಬಗ್ಗೆ ವಿಚಾರ ತೆಗೆದು ಮಾತಾಡಲ್ಲ, ಸತ್ಯಕ್ಕೆ ಧ್ವನಿ ಎತ್ತಲ್ಲ. ನಿಮಗೆ ಯಾವ್ದು ಪ್ರಚಾರ ಸಿಗುತ್ತೆ, ದುಡ್ಡು ಮಾಡ್ಬೋದು, ಅದಕ್ಕೆ ಮಾತ್ರ ನಿಮ್ಗೆ ಧ್ವನಿ. ದರ್ಶನ್ ಅಭಿಮಾನಿಗಳೇ, ಯಾವನೇ ನಿಮಗೆ ಕಾಲ್ ಮಾಡಿ ಇವಳು ಸರಿಲ್ಲ ಅವಳು ಸರಿಲ್ಲ ಅಂದ್ರೆ ಹೌದು ಅವಳು ಸರಿಲ್ಲ ಏನ್ ಇವಾಗ ಅಂತ ಕೇಳಿ, ಆಯ್ತಾ? ನಿಮಗ್ ಯಾರಾದ್ರೂ ಹೇಳಿದ್ರೆ, ಯಾರ್ಯಾರು ನಿಮಗ್ ಕಾಲ್ ಮಾಡ್ತಾರೋ ಹಂಗೆ ನನಗೆ ಕಾನ್ಫರೆನ್ಸ್ ಹಾಕಿ ಆ ಗಾಂಡುಗ್ಳಿಗ್ ಮಾಡ್ತೀನಿ. ದರ್ಶನ್ ಅವ್ರು ಬಂದೇ ಬರ್ತಾರೆ ನೆಕ್ಸ್ಟ್ ಮಂತ್ ಅನ್ನೋದು ಎಲ್ಲರಿಗೂ ಗೊತ್ತಿದೆ. ದರ್ಶನ್ ಬರೋ ಟೈಮಲ್ಲಿ ಇವಳು ಬಕೆಟ್ ಹಿಡಿತಾ ಇದ್ದಾಳೆ, 3 ತಿಂಗಳಿಂದ ಎಲ್ಲೋಗಿದ್ಲು, ಇವಾಗ ಬಂದಿದ್ಲು. ಇವನು ಬಾಯಿಗೆ ಲಕ್ವ ಬಂದುತ್ತೇನೋ, ಇಲ್ಲ ಇವನ್ ಕಣ್ಣಿಗೆ ಪೊರೆ ಬಂದುತ್ತೇನೋ, ಇಲ್ಲ ಇವನ್ ಕಿವಿ ಏನಾದ್ರೂ ಬಿದ್ದೋಗಿತ್ತೇನೋ ಗೊತ್ತಿಲ್ಲ. ಯಾವನ್ ಹೇಳಿದಾನ ಅವನಿಗೆ. 3 ತಿಂಗಳಿಂದ ಸತತವಾಗಿ ಬಂಡ್ರ Darshan pin to pin details ಕೊಡ್ತೀನಿ ಆ ಕೇಸ್ ಬಗ್ಗೆ. ಪಿನ್ ಟು ಪಿನ್ FIR ಇಂದ ಹಿಡಿದು ಪ್ರತಿ ಒಂದು ಚಾರ್ಜ್ ಶೀಟ್ ವರ್ಗು ಏನೇನಾಯ್ತು ಪಿನ್ ಟು ಪಿನ್ ಡೀಟೇಲ್ಸ್ ಕೊಡ್ತೀನಿ ಬಂಡ್ರೋ. ಅದು ನಮ್ಮ ಕೆಪಾಸಿಟಿ. ಒಬ್ಬರ ಬಗ್ಗೆ ಮಾತಾಡ್ತೀರಿ ಅಂತ ಅಂದ್ರೆ ವಿತೌಟ್ ಡೀಟೇಲ್ಸ್ ಮಾತಾಡಕ್ ಹೋಗಲ್ಲ. ಸೈಲೆಂಟ್ ಆಗಿದ್ದಷ್ಟು ಕೆಣಕೊಂಡ್ ಬರ್ತಾ ಇದ್ರೆ ನೋಡ್ತಾ ಇರ್ತಾನೆ ಭಗವಂತ, ಒಂದೇ ಸಲ ಭಸ್ಮ ಆಗೋಗ್ತೀರಾ.
ಹಿಂದೂ ಕಾರ್ಯಕರ್ತರಂತೆ ನರನಾಡಿಗಳೆಲ್ಲ ಹೇಳ್ಕೊಂಡು ರಾಜಕೀಯ ಬೇಳೆ ಬೇಯಿಸ್ಕೊಳ್ಳೋದಕ್ಕೆ, ನಿಮ್ಮ ಒಂದು ಇರುವಂತ ಆರೋಪಗಳನ್ನ ಮುಚ್ಚಾಕೊಳ್ಳೋದಕ್ಕೆ ನಾನು ಹಿಂದೂ ಹಿಂದೂ ಅಂತ ಹೇಳೋದು. ನಾನು ಒಂದು ಹಿಂದೂ ಹೆಣ್ಣು ಮಗಳು. ಎಷ್ಟು ಜನ ಹಿಂದೂರು ನನ್ನ ಬಗ್ಗೆ ರೋಡ್ ಕುಡ್ಕಿ, ಬೀದಿ ಕುಡ್ಕಿ ಅಂತ ಹೇಳಿ ಎಷ್ಟು ಟ್ರೋಲ್ ಮಾಡಿ ಸಾಕು. ನೀವು ಹಿಂದೂಗ್ಲಾ? ನೀವು ಸಾಚಾಗ್ಲಾ? ಹಿಂದೂ ಹಿಂದುತ್ವ ಅಂತ ಹೇಳಿ ಧರ್ಮದ ಹೆಸರು ಹೇಳಿ ಧರ್ಮಗಳ ಬಗ್ಗೆ ತಂದಿಟ್ಕೊಂಡು ಬೆಳೆಸ್ತಾ ಇರೋಂಥವ್ರು ನೀವೆಲ್ಲ ಹಿಂದೂಗಳು, ಗಾಂಡುಗಳು ನೀವು. ಹಿಂದೂಗಳಲ್ಲ, ಗಾಂಡುಗಳು ನೀವು, ನಕಲಿ ಹಿಂದೂಗಳು ನೀವೆಲ್ಲಾರು. ಕೊರಗಜ್ಜ ಫೋಟೋ ಹಾಕೊಂಡು, ರಾಮನ ಫೋಟೋ ಹಾಕೊಂಡು, ಇದೆಲ್ಲ ಬಾಯಲ್ಲಿ ನಿಮ್ಮ ನಿಮ್ಮ ಹೊಲ್ಸು ಬಾಯಲ್ಲಿ ಯಾವ್ಯಾವ ತರ ಕಮೆಂಟ್ಸ್ ಬರುತ್ತಂತ ನೋಡ್ತೀನಿ. ಏ ಆಗ್ತಿರಲ್ಲ ಅಲ್ಲಿ ಕಮೆಂಟ್ಸು, ಅದೇನ್ ಕಮೆಂಟ್ಸ್ ಹಾಕ್ತಿರೋ ಅದು ನಿಮ್ಮ ಅಕ್ಕ ತಂಗಿ, ನಿಮ್ಮ ತಾಯಿಯ ಕೆಲಸ ಮಾಡಿರ್ತಾಳೆ, ನಿಮ್ಮ ಅಕ್ಕ ತಂಗಿಯ ಕೆಲಸ ಮಾಡಿರ್ತಾಳೆ, ಇಲ್ಲ ನೀವ್ ಆ ತರ ಕೆಲಸ ಮಾಡಿರ್ತೀರ. ಬೇವರ್ಸಿಗ್ಲ. ಯಾವನವನು? ಮಧುಸೂದನ್, ನೀನು ಹೋಗು. ನೀನು ನಿನ್ನ ತಾಯಿದು, ನಿನ್ನ ಹೆಂಡತಿದು, ನಿನ್ನ ಮಗಳದು, ಇಲ್ಲ ನಿನ್ನ ಅಕ್ಕ ತಂಗಿದು ಮುಚ್ಚು ಹೋಗಲೇ ಮಧುಸೂದನ್. ಮುಚ್ಕೊಂಡು ಮಲ್ಕೋ ಹೋಗು. ನಿನ್ನ ಮನೇಲಿ ಯಾವ್ದಾದ್ರು ಹೆಣ್ಮಗುನ್ ರೇಪ್ ಆದ್ರೆ, ಇಲ್ಲ ಯಾರನ್ನಾದ್ರೂ ಅತ್ಯಾಚಾರ ಮಾಡಿ ಬಿಸಾಕಿದ್ರೆ, ಇಲ್ಲ ನಿನ್ನ ಮಗಳನ್ನ ಯಾರನ್ನಾದ್ರೂ ಕಿಡ್ನಾಪ್ ಮಾಡಿದ್ರೆ ಗೊತ್ತಾಗುತ್ತಾ ನಿಮ್ಗೆ? ನಿಮ್ಮಂತ ಗಾಂಡುಗಳಿರೋದ್ರಿಂದಾನೇ ನಮ್ಮ ದೇಶದಲ್ಲಿ, ನಮ್ಮ ರಾಜ್ಯದಲ್ಲಿ ಅತ್ಯಾಚಾರ ಆಗ್ತಾ ಇರೋದು. ಹೆಣ್ಣು ಮಕ್ಳು, ಯಾವ್ದೇ ಹೆಣ್ಣು ಮಕ್ಳು ತಾನೇ ಸಾಯ್ಲಿ ಬಿಡಿ ಅಂತ ಹೇಳಿ ಬಾಯಿ ಮುಚ್ಕೊಂಡು ಕೂತಿರುವಂತ ಬೋಳಿ ಮಕ್ಳು ನೀವೆಲ್ಲಾರು. ಯಾಕಂದ್ರೆ ನಿಮ್ಮ ಮನೇಲಿ ಆದೋಗೆ ಗೊತ್ತಾಗುತ್ತೆ, ಆಗಲ್ವಲ್ಲ? ಆಗ್ಬೇಕಲ್ವ? ಯಾಕಂದ್ರೆ ಪ್ರೊಟೆಕ್ಷನ್ ಚೆನ್ನಾಗಿ ಕೊಟ್ಟಿರ್ತೀರಲ್ವಾ? ಸರ್ಕಾರ ನಡೆಸ್ತಾರೆ ದೊಡ್ಡದಾಗೆ, ಸರ್ಕಾರಿ ಶಾಲೆಗಳೇ ಉದ್ಧಾರ ಆಗಲ್ಲ. ಸರ್ಕಾರ ನಡೆಸ್ತಾರೆ, ಸರ್ಕಾರದಲ್ಲಿ ಇರುವಂತವ್ರ ಮಕ್ಳು ಹೈಫೈ ಜೀವನ. ಬಟ್ ಬಡವ್ರ ಮಕ್ಳು, ಓಟ್ ಹಾಕುವಂತ ಮಕ್ಳು ಏನ್ ಮಾಡ್ತಾರೆ? ಏನ್ ಮಾಡ್ತಾರೆ? ನಡ್ಕೊಂಡು ಹೋಗ್ತಾರೆ, ಅವ್ರಿಗೆ ಮನೆ ಕೂಡ ಇರೋದಿಲ್ಲ, ಒಂದು ಪ್ರೊಟೆಕ್ಷನ್. ಸಾಯ್ತಾ ಇರೋದು ಯಾರು? ಬಡವ್ರ ಮನೆ ಮಕ್ಳು ತಾನೇ. ದೊಡ್ಡ ದೊಡ್ಡವ್ರ ಮಕ್ಳೆಲ್ಲರೂ ಐಷಾರಾಮಿ ಜೀವನ ಮಾಡ್ಕೊಂಡಿದ್ದಾರೆ, ಅಷ್ಟೇ ನಡೆಯೋದು, ಇನ್ನೇನು ಇಲ್ಲ. ಯಾವನ್ ಯಾವನ್ ವಿಡಿಯೋ ಶೇರ್ ಮಾಡಿದ್ದೀರಾ, ಯಾವನ್ ಯಾವನ್ ನನ್ನ ಬಗ್ಗೆ ಎಡಿಟ್ ಮಾಡಿ ಹಾಕಿದ್ದೀರಾ, ಅದೆಲ್ಲ ಏನು ನನ್ನ ತಲೆನೇ ಕೆಡಿಸ್ಕೊಳಕ್ ಹೋಗಲ್ಲ. ಅವನ ಅಜಿತ್, ಅವನಿಗೆ ಬಂದು ಮುಖಾಮುಖಿ ಮಾತಾಡಕ್ಕೆ, "ಏ ಅಜಿತ್, ಏ ಸುವರ್ಣ ನ್ಯೂಸ್ ಅಜಿತ್, ಕೊಡ ಪ್ಲಾಟ್ಫಾರ್ಮ್, ನಿನ್ ಮುಂದೆನೆ ಬರ್ತೀನಿ. ಆ ವಿಡಿಯೋ ನಿಂದ ಇಲ್ಲ ಎಡಿಟ್ ಮಾಡಿ ಹಾಕಿದಾರ ನೋಡೇ ಬಿಡೋಣ. ಕೊಡ ಪ್ಲಾಟ್ಫಾರ್ಮ್ ನೋಡೋಣ. ಕರಿಯೋ, ಇಲ್ಲ ನಾನು ಹೇಳಿದ ಜಾಗಕ್ಕೆ ನೀನ್ ಬಾ, ಇಲ್ಲ ನೀನ್ ಹೇಳಿದ ಜಾಗಕ್ಕೆ ನಾನು ಬರ್ತೀನಿ. ನಿಂದು ಹಿಸ್ಟ್ರಿ ಜಾತಕನೇ ಇಡ್ತೀನಿ, ಜಾತಕನೇ ಇಡ್ತೀನಿ, ನಿಂದು ಪ್ರತಿ ಒಂದು ಜಾತಕ ಇಡ್ತೀನಿ. ನಾನು ಒಬ್ಬರ ಬಗ್ಗೆ ಮಾತಾಡ್ಬೇಕಂದ್ರೆ ವಿತೌಟ್ ಅವ್ರ ಜಾತಕ ಮಾತಾಡಕ್ ಹೋಗಲ್ಲ. ನಿಂದು ಹಿಸ್ಟ್ರಿನೇ ಇಡ್ತೀನಿ. ನಿಂದು ಮಾಧ್ಯಮದ ಲೋಕದ ಕತೆ, ನೀನ್ ಏನ್ ಆಂಕರ್ ನನಗ್ ಬೇಡ. ನಿಂದು ಪ್ರತಿ ಒಂದು ಹೆಣ್ಣು ಮಕ್ಳ ಹಿಸ್ಟ್ರಿನೇ ಇಡ್ತೀನಿ ನಾನೇ. ಹುಡುಗರ್ನ ಬಿಟ್ಟು, ಹಿಂದೂ ಹುಡುಗರು ಅಂತ ಹೇಳಿ ಬಿಟ್ಟು, ನನ್ನ ಬಗ್ಗೆ ತೇಜೋವಧೆ ಮಾಡಿ, ಮಾನಹಾನಿ ಮಾಡಿ ಕೂತಿರೋ ಜಾಗದಲ್ಲಿ ಅಟ್ಲೀಸ್ಟ್ ಈ ಹುಲಿ ತರ ಇದ್ದು ಇವಾಗ ಇಲಿ ತರ ಆದ್ರೂ ಇದೆಯಾ? ಇನ್ನೇನ್ ಟ್ರೋಲ್ ಮಾಡ್ತೀರೋ? ಏನಾದ್ರು ಹೊಸದಿದ್ರೆ ಆದ್ರೂ ಟ್ರೋಲ್ ಮಾಡ್ಕೊಂಡು ಸಾಯ್ರಿ ಹೋಗ್ಲಿ. ಬೇವರ್ಸಿಗ್ಲ.